ಎಲ್ಲರಿಗೂ ನಮಸ್ಕಾರ. Namma Yatri ಪಾರ್ಟ್ನರ್ಗೆ ಸ್ವಾಗತ. ನಾವು ನಿಮಗೆ ರೈಡ್ಸ್ ಪಡೆಯುವುದು ಹೇಗೆ ಎಂದು ತಿಳಿಸುತ್ತೇವೆ. ಮೊದಲನೆಯದಾಗಿ, ನೀವು ಆನ್ಲೈನ್ ಇದ್ದಲ್ಲಿ ಕಸ್ಟಮರ್ ಕಡೆಯಿಂದ ರೈಡ್ಸ್ ಪಡೆಯಬಹುದು. ಕಸ್ಟಮರ್ ರಿಕ್ವೆಸ್ಟ್ ನಿಮಗೆ ಬಂದಾಗ ನಾವು ಡ್ರೈವರ್ಸ್ ಆ್ಯಪ್ನಲ್ಲಿ ಕೊಟ್ಟಿರುವ ಆಯ್ಕೆಯನ್ನು ಉಪಯೋಗಿಸಿಕೊಳ್ಳಬಹುದು. ಕಸ್ಟಮರ್ನಿಂದ ನಿಮಗೆ ಬಂದಿರುವ ರಿಕ್ವೆಸ್ಟ್ನ ಮೊತ್ತ 40 ರೂಪಾಯಿ ಆದಲ್ಲಿ ಎಕ್ಸ್ಟ್ರಾ ಪ್ಲಸ್ 10 ರೂಪಾಯಿಯಿಂದ ಪ್ಲಸ್ 30 ರೂಪಾಯಿಗಳವರೆಗೆ ಮೊತ್ತವನ್ನು ಪಡೆಯಬಹುದು. ಹಾಗೂ ನೀವು ನಮೂದಿಸಿರುವ ಎಕ್ಸ್ಟ್ರಾ ಮೊತ್ತ ಹೆಚ್ಚು ಅನಿಸಿದಲ್ಲಿ ಮೈನಸ್ 10 ರೂಪಾಯಿಯಿಂದ ಮೈನಸ್ 30 ರೂಪಾಯಿಗಳವರೆಗೆ ಮೊತ್ತವನ್ನು ಕಡಿಮೆ ಮಾಡಿಕೊಳ್ಳಬಹುದು. ನೀವು ನಿಮ್ಮ ರಿಕ್ವೆಸ್ಟ್ ಕಳುಹಿಸಿದ ನಂತರ ಕಸ್ಟಮರ್ ಆ್ಯಪ್ನಲ್ಲಿ ಕಸ್ಟಮರ್ ಅಕ್ಸೆಪ್ಟ್ ಮಾಡಬೇಕಾಗುತ್ತದೆ. ಈಗ ನಾವು ಕಸ್ಟಮರ್ ಆ್ಯಪನ್ನು ತೋರಿಸುತ್ತಿದ್ದೇವೆ. ಕಸ್ಟಮರ್ ಆ್ಯಪ್ನಲ್ಲಿ ಎರಡು ಅಥವಾ ಮೂರು ಡ್ರೈವರ್ಸ್ಗಳ ರಿಕ್ವೆಸ್ಟ್ ಮತ್ತು ಅವರ ಮೊತ್ತವನ್ನು ತೋರಿಸುತ್ತದೆ. ಯಾವ ಡ್ರೈವರ್ ಹತ್ತಿರವಿರುತ್ತಾರೋ ಮತ್ತು ಕಡಿಮೆ ಮೊತ್ತವನ್ನು ನಮೂದಿಸಿರುತ್ತಾರೋ ಅವರ ರಿಕ್ವೆಸ್ಟ್ ಕಸ್ಟಮರ್ ಅಕ್ಸೆಪ್ಟ್ ಮಾಡುತ್ತಾರೆ. ಉಳಿದ ಡ್ರೈವರ್ಸ್ ರಿಕ್ವೆಸ್ಟ್ಗಳು ಅಕ್ಸೆಪ್ಟ್ ಆಗುವುದಿಲ್ಲ. ಈಗ ನಾವು ಡ್ರೈವರ್ಸ್ ಆ್ಯಪನ್ನು ತೋರಿಸುತ್ತಿದ್ದೇವೆ. ನಿಮ್ಮ ರಿಕ್ವೆಸ್ಟ್ ಅಕ್ಸೆಪ್ಟ್ ಆದಲ್ಲಿ ಓಪನ್ ಗೂಗಲ್ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿ. ನಂತರ ಕಸ್ಟಮರ್ ಲೊಕೇಶನ್ ತಲುಪಬಹುದು. ನೀವು ಕಸ್ಟಮರ್ ಬಳಿ ತಲುಪಿದ ನಂತರ Namma Yatri ಫ್ಲೋಟಿಂಗ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸ್ಟಾರ್ಟ್ ರೈಡ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಆ ನಂತರ ಡ್ರೈವರ್ಸ್ ಆ್ಯಪ್ನಲ್ಲಿ ಕಸ್ಟಮರ್ ನೀಡುವ 4 ಅಂಕಿಯ OTPಯನ್ನು ನಮೂದಿಸಿ. ನಿಮ್ಮ ರೈಡನ್ನು ಮುಂದುವರಿಸಲು ಓಪನ್ ಗೂಗಲ್ ಮ್ಯಾಪನ್ನು ಕ್ಲಿಕ್ ಮಾಡಿ. ನಂತರ ನಿಮ್ಮ ರೈಡ್ ಶುರುವಾಗುತ್ತದೆ. ನಿಮ್ಮ ರೈಡ್ ಮುಗಿದ ನಂತರ Namma Yatri ಫ್ಲೋಟಿಂಗ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆ ನಂತರ ಎಂಡ್ ರೈಡ್ ಅನ್ನು ಕ್ಲಿಕ್ ಮಾಡಿ. ನಂತರ ಬರುವ ಮೊತ್ತವನ್ನು ಕಸ್ಟಮರ್ ಮುಖಾಂತರ ಪಡೆಯಿರಿ. ಈ ರೀತಿ ನೀವು ನಿಮ್ಮ ರೈಡ್ಸ್ಗಳನ್ನು ಪಡೆಯಬಹುದು. ಧನ್ಯವಾದಗಳು.